ಹಾಗೆ ಪಕ್ಕದ ಸ್ಕ್ರೀನಲ್ಲಿ ಒಂದು ತಮಿಳ್ ಸಿನಿಮಾ ತೆಲುಗು ಡಬ್ಬಾಗಿ ಬಂದಿತ್ತು. ಅದರಲ್ಲಿ ಫುಲ್ ಹೌಸ್ ಇತ್ತು. ಇದು ನೈಟ್ ಶೋ ಒಂದು 10 ಗಂಟೆಗೆ ಕರೆಕ್ಟು. ರಾಜಿ ಹೇಳ್ದಂಗೆ ಒಳ್ಳೆ ಸಿನಿಮಾಗಳು ಕೊಡೋದು ನಮ್ಮದು ಒಂದು ಜವಾಬ್ದಾರಿ ಆಗುತ್ತೆ. ಪ್ರೇಕ್ಷಕರನ್ನ ಕರಿತೀವಿ, ಬಟ್ ಅವ್ರಿಗೆ ಒಂದು ನಂಬಿಕೆ ಬರಬೇಕು. ಆದರೆ ಇಲ್ಲಿ ಹೇಗಿದೆ ಅಂತಂದರೆ, ಇವಾಗ ಮಲ್ಟಿಪ್ಲೆಕ್ಸ್ಗಳು ಇವಾಗ they are ಅವರು ತುಂಬ ಕ್ಲಿಯರ್ ಆಗಿದ್ದಾರೆ. ಜನ ಬರದೇ ಇದ್ದರೆ ನಾವು ರಿಪ್ಲೇಸ್ ಮಾಡಲೇಬೇಕಾಗತ್ತೆ ಅಂತ 3 ದಿನದಲ್ಲೇ ಅವರು ಏನು ತುಂಬ ರೂತ್ಲೆಸ್ ಡಿಸಿಷನ್ಸ್ಗಳು ತೊಗೊತಾರೆ. ದಟ್ 3 ದಿನದಲ್ಲಿ ನೀವು ಜನ ಬಂದಿಲ್ಲ ಅಂತಂದರೆ that will have to replace ಅಂತ. ಅದು ಅವ್ರದ್ದು ಬಿಸ್ನೆಸ್ಸು, ಅವ್ರು ನೋಡ್ಕೊಳ್ಳೇಬೇಕು. ಹಾಗೆ ನಮ್ಮಲ್ಲಿ ಏನು ನಾವು ಭರವಸೆ ಕೊಡ್ಬೋದು ಅಂತಂದರೆ, ಜನ ಒಂದೇ ಒಂದು ಸಲ ನಂಬಿಕೆ ಇಟ್ಟು ಸ್ಕ್ರೀನ್ಸಿಗೆ ಬನ್ನಿ. ಆ ನಂಬಿಕೆ ಉಳಿಸ್ಕೊಳ್ಳೋ ಜವಾಬ್ದಾರಿ ನಾವು ಮಾಡಿದ್ದೀವಿ, ಒಂದು ಶ್ರಮ ನಾವು ಪಟ್ಟಿದ್ದೀವಿ. ಆ ನಂಬಿಕೆನ ನಾವು ಖಂಡಿತ ಈ ಸಿನಿಮಾದ ಮುಖಾಂತರ ನಾವು ಉಳಿಸ್ಕೋತೀವಿ and will definitely make you all proud. ಒಂದು ಒಳ್ಳೆ ಕತೆ ಹೇಳ್ತಾ ಇದ್ದೀವಿ.
ಅಂಜನ್, ನೀವು ಹೋದ್ರಲ್ಲ, ನಾಲ್ಕು ಜನ ಇದ್ರು ಅಂದ್ರಲ್ಲ, ಅವಾಗ ನಿಮ್ಮ ಇನ್ಸ್ಟಾಗ್ರಾಮು ಅವರು ಫ್ರೆಂಡ್ಸ್ ಎಲ್ಲ ಇದ್ರಲ್ಲ, ಅವರಿಗೆಲ್ಲ ನಾನು ಹೋಗ್ತಿದ್ದೀವಿ ಬನ್ರಪ್ಪ ಈ ಕನ್ನಡ ಸಿನಿಮಾ ತುಂಬ ಚೆನ್ನಾಗಿರ್ತಿತ್ತಲ್ವಾ?
ಎಸ್ ಸರ್. ಹಾಂ ಸರ್. ಹಾಂ ಸರ್, ನಾನು ಇನ್ಸ್ಟಾಗ್ರಾಮಿಗೆ ಬಂದು ನಾನು ಒಂದು ವಾರ ಆಯ್ತು ಸರ್ ಅಷ್ಟೇ. ನಾನು ಇನ್ಸ್ಟಾಗ್ರಾಮಲ್ಲೆಲ್ಲ ಇರಲಿಲ್ಲ ಸರ್.
ಫ್ರೆಂಡ್ಸ್ಗಳಿರ್ತಾರಲ್ಲ, ಅವ್ರನ್ನೆಲ್ಲ ಕರಿಬೇಕು, ನಾನು ಬರ್ತಾ ಇದ್ದೀನಿ ಬನ್ನಿ ಎಲ್ಲರೂ ಅಂತ.
ಅದೇ ನನ್ನ
ಇಲ್ಲ ಸರ್, ಅಂದ್ರೆ ನನಗೇನು ಅನ್ಸುತ್ತೆ ಅಂದ್ರೆ ಫುಡ್ಡು ಮತ್ತೆ ಸಿನಿಮಾ ವಿಷಯದಲ್ಲಿ ನಾವು ಯಾವತ್ತೂ ಕೂಡ ಅದನ್ನ ಮಾಡಲ್ಲ ಅಂತ ಅನ್ಸುತ್ತೆ. ನನ್ನ ಫ್ರೆಂಡ್ ಹೋಟೆಲ್ ಊಟ ಚೆನ್ನಾಗಿಲ್ಲ, ನಾನು ನಿಮ್ಮನ್ನು ಕರ್ಕೊಂಡು ಹೋಗಲ್ಲ. ನನ್ನ ಫ್ರೆಂಡ್ ಹೋಟ್ಲೆ, ನಿಮ್ಮನ್ನು ನಾನು ಇದು ಮಾಡಲ್ಲ, ಯಾಕಂದ್ರೆ ನೀವು ಬೈಕೋತೀರ ನನಗೆ. ಸೊ 3 ವರ್ಷ ಅಂದ್ರೆ 4 ಸಿನಿಮಾ 4 ಜನ ನೋಡಿದ್ದಾರೆ ಅಂದ್ರೆ ಅವ್ರಿಗೆ ಇಷ್ಟ ಆಗಿದ್ರೆ ಖಂಡಿತ ಆ ಕೆಲಸ ಮಾಡೋರು. ಇಷ್ಟ ಆಗುವಂಥ ಸಿನಿಮಾಗಳನ್ನ ನಾವು ಕರಿಬೇಕು ಬಿಟ್ರೆ ಕನ್ನಡ ಭಾಷೆಯ ಸಿನಿಮಾಗಳನ್ನ ಪ್ರೇಕ್ಷಕರು ನೋಡ್ತಿಲ್ಲ ಅನ್ನೋದು ಅವ್ರ ಮೇಲೆ ಮಾಡುವಂಥ ನೇರ ಅಪರಾಧ ಆಗುತ್ತೆ ನನಗೆ.
ಈಗ ಮೇನ್ ಕ್ಲೈಮ್ ಏನಿದೆ ಗೊತ್ತಾ?
ಹಾಂ ಸರ್, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ನನಗೆ ಅಷ್ಟು ಜನ ಫಾಲೋವರ್ಸ್ ಇದ್ದಾರೆ, ಇಷ್ಟು ಜನ ಫಾಲೋವರ್ಸ್ ಇದ್ದಾರೆ, ಲ್ಯಾಕ್ಸ್ ಟುಗೆದರ್ ಇದೆ. ಏನಕ್ಕೆ ಬೇಕು ಅವರೆಲ್ಲ ಫಾಲೋವರ್ಸ್?
ಯಾರು ಬರಲ್ಲ ಸರ್, ಯಾರು ಬರಲ್ಲ sir.
They should come to the theatre 25%.
sir ಈಗ ನನಗೂ ಕೂಡ ಬರಲ್ಲ ಸರ್.
ಅದ.
ಸಿನಿಮಾನೇ ಚೆನ್ನಾಗಿರ್ಬೇಕು, ಅದೇ ಹೇಳ್ತಿದ್ದು. ಮತ್ತೆ ಕನ್ನಡದಲ್ಲಿ ಏನಂದ್ರೆ ನಮಗೆ ಸ್ವಲ್ಪ ಜಾಸ್ತಿ ವರ್ಡ್ ಆಫ್ ಮೌತ್ ಬೇಕು. ಬೇರೆ ಭಾಷೆಯಲ್ಲಿ ಆಲ್ರೆಡಿ ಆ ಕಲ್ಚರ್ನ ಡೆವಲಪ್ ಮಾಡಿದ್ರು. ನಮ್ಮ ತಪ್ಪು ಸರ್ ಅದು. ನಾನು ಫಿಲ್ಮ್ ಮೇಕರ್ ಆಗಿ ಹೇಳ್ತಾ ಇರೋದು, ಆಡಿಯನ್ಸ್ ಆಗಿ ಹೇಳ್ತಾ ಇಲ್ಲ. ನನ್ನ ತಪ್ಪು ಅದು. ನನ್ನ ತಪ್ಪಿಗೆ ನಾನು ಅವ್ರನ್ನ ಬ್ಲೇಮ್ ಮಾಡಲ್ಲ. ನಾನು ಸರಿ ಮಾಡ್ಕೊಳ್ಳೋ ಪ್ರಯತ್ನವನ್ನ ಪಡ್ತಾ ಇದ್ದೀನಿ, ಪಡ್ತೀನಿ ಕೂಡ. ಆದ್ರೆ ನಾನು ಒಂದು ಸಿನಿಮಾಗೆ ಹೋದಾಗ ಯಾವ ಭಾಷೆಯ ಸಿನಿಮಾ ಆಗಿರಲಿ ಚೆನ್ನಾಗಿಲ್ಲ ಅಂದ್ರೆ ನಾನು ಚೆನ್ನಾಗಿಲ್ಲ ಅಂತಾನೆ ಹೇಳೋದು ನನ್ನ ಫ್ರೆಂಡ್ಸಿಗೆ. ನಾನು ಇಲ್ಲ ಇದು ಕನ್ನಡ ಅನ್ನೋ ಕಾರಣಕ್ಕೋಸ್ಕರ ನೋಡು ಅಂದ್ರೆ ನಾನು ಒಂದು ಸ್ನೇಹಕ್ಕೆ ಒಂದು ಮೋಸ ಮಾಡ್ದಂಗೆ ಆಗುತ್ತೆ. ಅಲ್ಲ, ಒಳ್ಳೆ ಊಟ ಒಳ್ಳೆ ಸಿನಿಮಾ, ಎಲ್ಲೇ ಇದ್ರೂ ಕೂಡ ಯಾವ ಕುಸಿನ್ ಆಗಿದ್ರು ಕೂಡ ಬನ್ನಿ ತಿನ್ನಿ ಅಂತಾನೆ ಹೇಳೋದು. ಹಾಗಾಗಿ ಇದು ಬೇರೆಯವರು ಎಳಿತಾ ಇದ್ದಾರೆ, ಬೇರೆಯವರು ಬೀಳಿಸ್ತಾ ಇದ್ದಾರೆ, ಅದೆಲ್ಲ ಸುಳ್ಳು. ಯಾಕೆಂದ್ರೆ ಒಂದು ಏರಿಯಾದಲ್ಲಿ ಒಂದು ಮಟನ್ ಬಿರಿಯಾನಿಗೆ ಒಳ್ಳೆ ವ್ಯಾಪಾರ ಬರ್ತಾ ಇದೆ ಅಂದ್ರೆ ಅವ್ನು ಮಟನ್ ಬಿರಿಯಾನಿನೇ ಸೇಲ್ ಮಾಡ್ತಾನೆ. ಇಲ್ಲ ಇಲ್ಲ ಕರ್ಡ್ ರೈಸ್ ನಾಳೆಯಿಂದ ಹಾಕ್ಬೇಕು ಅಂತ ನಾವು ಹೇರಕ್ಕಾಗಲ್ಲ. ಯಾವ್ದು ಸೇಲ್ ಆಗ್ತಿದೆ ಅದು ಹೋಗುತ್ತೆ. ನಮ್ ಸೇಲ್ ಆಗ್ತಿಲ್ಲ ಅಂದ್ರೆ ನಾವು ಸರಿ ಮಾಡ್ಕೊಳ್ಳೋಣ, ಹೇಗಾದ್ರೂ ಮಾಡಿ ನಾವು ದುಡಿಯೋಣ, ಬೇರೆಯವ್ರಿಗಿಂತ ಜಾಸ್ತಿ ಎಫರ್ಟ್ ಹಾಕೋಣ, ಅದಷ್ಟೇ ಮಾತ್ರ ಹೇಳ್ತೀನಿ. ನೀವು ಹೇಳ್ದಂಗೆ ನೀವು ಎಷ್ಟೇ ಫಾಲೋವರ್ಸ್ ಇರಿ, ಇದು ಬನ್ನಿ ಸರ್ ಬನ್ನಿ ಅಂದ್ರೆ ಬರಲ್ಲ. ಅವ್ರಿಗೆ ಗೊತ್ತು, ಅವ್ರಿಗೆ ಇನ್ನೊಬ್ಬ ಯಾರೋ ಹೇಳಿರ್ತಾನೆ, ಹೋಗ್ಬೇಡ ಗುರು ಚೆನ್ನಾಗಿಲ್ಲ, ಅವ್ನು ಬರೀ ದುಡ್ಡು ಕೊಟ್ಟು ಹಾಕ್ತಾನೆ ರಿವ್ಯೂ ಅಂತ. ನಾವೇ ಎಷ್ಟೋ ಜನ ಕೇಳಿರ್ತೀವಿ. ಜನ they are intelligent, they know. 4 ಜನ ಥಿಯೇಟರ್ ಇದ್ದಾರೆ ಅಂದ್ರೆ already they have decided cinema ಯಾವ ತರ ಇದೆ ಅಂತ. ಸೊ ಇವ್ರು ಏನೇ ಕರೆದ್ರು ಕೂಡ ಅದು 4 ಜನಗೆ ಉಳ್ಕೊಳ್ಳುತ್ತೆ.
ಒಟ್ಟಿನಲ್ಲಿ ಮೊಸರನ್ನ ಮಟನ್ ಬಿರಿಯಾನಿಗಿಂತ ಹೆಲ್ತಿಯಾಗಿದೆ ಅಂತ ಪ್ರಚಾರ ಮಾಡ್ಬೇಕು ಇವಾಗ.
ಅದು ಮಾಡಬೇಕು. ಮೊಸರನ್ನ ತಿನ್ನೋರ್ನೇ ಥಿಯೇಟ್ರಿಗೆ ಕರಿಬೇಕು. ಮೊಸರನ್ನ ಮಾರ್ಬೇಕಾದ್ರೆ ಮೊಸರನ್ನ ತರನೇ ಮಾರ್ಬೇಕು. ಮಟನ್ ಬಿರಿಯಾನಿ ಮಾಡ್ಬೇಕಾದ್ರೆ ಸುಳ್ಳು ಹೇಳಿ ಲಾಸ್ಟಿಗೆ ಹೆಂಗ್ ಕೊಡಬಾರ್ದು ಅಷ್ಟೇ.
ಟೋನಿನ.
ಅದೇ. ಹಾ, thank you.
Okay, all the best. Ekam ಅಂತ.